ಒಂದಕ್ಕೊಂದಕ್ಕೆ ಕೋರಿಲೇಟೆಡ್, ಅಂದರೆ ಒಂದಕ್ಕೊಂದಕ್ಕೆ ಸಂಬಂಧ ಇರುವಂಥದ್ದು. ನಾವು ಹೈನುಗಾರಿಕೆ ಬಿಟ್ಟು ಕೃಷಿ ಮಾಡೋಕ್ಕಾಗಲ್ಲ, ಕೃಷಿ ಬಿಟ್ಟು ಹೈನುಗಾರಿಕೆ ಮಾಡೋಕ್ಕಾಗಲ್ಲ. ನನಗೆ ಇವತ್ತಿಗೂ ಕೂಡ 60 ಹಸು ಕರು ಇದೆ, 60 ಇದೆ. ಈಗ ನಿನ್ನೆಯಿಂದ ಇಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಒಂದೊಂದೇ ತೊಂದರೆಗಳನ್ನು ನನಗೆ ಹೇಳ್ತಾ ಬಂದರು. ನಾನು ಡಾಕ್ಟರ್ ಜೊತೆ ಮಾತಾಡ್ತೇನೆ, ಡಾಕ್ಟರ್ ಜೊತೆಗೆ ಮಾತಾಡ್ತೇನೆ ನಾನು. ಆಮೇಲೆ ಆಯುರ್ವೇದ ಡಾಕ್ಟರ್ ಜೊತೆಗೂ ಮಾತಾಡ್ತೀನಿ, ಹೋಮಿಯೋಪತಿ ಡಾಕ್ಟರ್ ಜೊತೆಗೂ ಮಾತಾಡ್ತೀನಿ. ಅವ್ರು ಇವತ್ತಿಗೂ ಹೇಳ್ತಾರೆ, ಆದರೆ ಟೆಂಪ್ರೇಚರ್ ಎಷ್ಟಿದೆ ನೋಡಿ ಮೇಡಮ್, ಜ್ವರ ಇದೆಯಾ ನೋಡಿ ಮೇಡಮ್ ಅಂತ. ಇವತ್ತಿಗೂ ಮನುಷ್ಯರಿಗೆ ಹೇಗೆ ಟೆಂಪ್ರೇಚರ್ ತೊಗೊಂಡು ಚೆಕ್ ಮಾಡ್ತಾರೆ, ಅದಕ್ಕೂ ನಾನು ಚೆಕ್ ಮಾಡ್ತೀನಿ. ನಾನೇ ಹೋಗ್ತೇನೆ ಕೊಟ್ಟಿಗೆಗೆ, ನಾನೇ ಹೋಗ್ತೇನೆ. ಹಾಲು ಕರೀಲಿಕ್ಕೂ ಕೆಲಸದವ್ರ ಜೊತೆಗೆ ಹೋಗ್ತೀನಿ, ಕೊಟ್ಟಿಗೆ ತೊಳಿಲಿಕ್ಕೂ ಅವ್ರ ಜೊತೆಗೆ ಹೋಗಿರ್ತೇನೆ, ಹುಲ್ಲು ಹಾಕ್ಲಿಕ್ಕೂ ಅವ್ರ ಜೊತೆಗೆ ಹೋಗಿರ್ತೇನೆ, ಹಾಲು ಅಳತೆ ಮಾಡ್ಲಿಕ್ಕೂ ಅವ್ರ ಜೊತೆ ಹೋಗಿರ್ತೇನೆ. ಇವತ್ತಿಗೂ ಹೋಗ್ತೇನೆ. ಅಂದರೆ ಕೆಲಸ ಮಾಡ್ಲಿಕ್ಕೆ ನಾವು ನಾಚ್ಕೋಬಾರ್ದು. ಅದು ನಮ್ಮ ಕೆಲಸಪ್ಪ. ಯಾರು ಬಂದರೆ ಏನು ಹೇಳಿದ್ರೆ ಏನಂತೆ, ನನ್ನ ಕೆಲಸ ಅದು, ನನಗೆ ಬೇಕಾಗಿರೋದು, ನನಗೆ ಬೇಕಾಗೋಸ್ಕರ ನಾನು ಮಾಡ್ಕೊಂಡಿದ್ದೀನಿ. ಆವಾಗ ನಾವು ಬೆಳಿಲಿಕ್ಕೆ ಸಾಧ್ಯ ಇದೆ. ಹೀಗೆ ನನ್ನ ಅನುಭವಗಳು, ನನ್ನ ಎಕ್ಸ್ಪೆರಿಮೆಂಟ್ಗಳು, ಇದು ನನಗೆ ಅನುಕೂಲ ಆಗಿದೆ. ಇದರಿಂದ ನಾನು ಕೂಡ ಬೆಳಿಲಿಕ್ಕೆ ಸಾಧ್ಯ ಇದೆ. ಇವತ್ತೇನು ನಿಮ್ಮ ಮುಂದೆ ನಾನು ನಿಂತು ಮಾತಾಡ್ತಾ ಇದ್ದೀನಿ, ಅದು ನನಗೆ ಅದೇ ಶಕ್ತಿ, ನನ್ನ ಅನುಭವನೇ ನನಗೆ ಶಕ್ತಿ. ಹಾಗಾಗಿ ಇವತ್ತು ನನ್ನ ಇಷ್ಟು ಎಕ್ಸ್ಪೀರಿಯೆನ್ಸನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಯಾರಿಗಾದರೂ ಏನಾದರೂ ಪ್ರಶ್ನೆ ಇದ್ದರೆ ಕೇಳಬಹುದು, ಅದಕ್ಕೂ ಕೂಡ ಉತ್ತರ ಕೊಡಲಿಕ್ಕೆ ನಾನು ಸಿದ್ಧಳಿದ್ದೇನೆ.
ಪಂಚತರಂಗಿಣಿ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿ.
ಹೇಳಿ.
ಆ ಪಂಚತರಂಗಿಣಿ.
ಪಂಚಮವೇದ.
ಪಾಳೇಕರ್ ಪದ್ಧತಿ ಬಗ್ಗೆ ಸ್ವಲ್ಪ ಏನಾದ್ರು ಗೊತ್ತುಂಟಾ ಹೇಳಿ ಅಂತ ಕೇಳ್ತಾ ಇದ್ದಾರೆ.
ಸುಭಾಷ್ ಪಾಳೇಕರ್ ನಾನು ಓದಿದ್ದೇನೆ, ಅವರ ಅನುಭವಗಳನ್ನು ತಗೊಂಡು ಮಾಡಿದ್ದೇನೆ. ಆದರೆ ಅವರೇ ಮಾಡ್ದಂಗೆ ಮಾಡೋಕ್ಕೆ ಹೋಗಲಿಲ್ಲ.
ನೀವೇನ್ ಮಾಡಿದ್ದೀರ?
ನಾನು ಇವತ್ತಿನವರೆಗೆ ನನ್ನ ಭೂಮಿಗೆ ಸ್ಪ್ರೇ ಮಾಡಿಲ್ಲ, ಯಾವುದೇ ರೀತಿಯ ಕಳೆನಾಶಗಳನ್ನು ನಾನು ಹೊಡೆದಿಲ್ಲ. ವೀಡ್ ಕಟ್ಟರ್ ಬಳಸ್ತೇನೆ, ಕೈಯಲ್ಲಿ ಸ್ವಲ್ಪ ಕಳೆ ತೆಗೆಸ್ತೇನೆ. ಗೊಬ್ಬರಗಳನ್ನು ನಂದು ಸಗಣಿ ಗೊಬ್ಬರ, ಸ್ಲರಿ, ಗೋಬರ್ ಗ್ಯಾಸಿಂದ ಬಂದಿರತಕ್ಕಂಥ ಸ್ಲರಿ ಏನಿದೆ ಅದನ್ನು ಉಪಯೋಗಿಸ್ತೇನೆ. ಆಮೇಲೆ ನಾನು ಯಾವಾಗಲೂ ಕೂಡ ಸ್ಪ್ರಿಂಕ್ಲರೇ ಬಳಸ್ತೇನೆ. ಯಾಕೆ ಬಳಸ್ತಾ ಇದ್ದೀನಿ ಅಂತ ಹೇಳಿದರೆ, ಸ್ಪ್ರಿಂಕ್ಲರಲ್ಲಿ ನೀರಿದ್ದಾಗ ನಾವು ಮಳೆ ಹೊಡೆದಾಗ ರೆಕ್ಕೆಗಳಿಗೂ ಕೂಡ ನೀರು ಬೇಕಾಗುತ್ತೆ. ನಾವು ಭೂಮಿಯಿಂದ ಕೊಡಬಹುದು, ಅದಕ್ಕೆ ನೀರು ಕೊಡಬಹುದು, ಆದರೆ ಮಳೆ ಬಿದ್ದ ಅನುಭವ ಗಿಡಕ್ಕೆ ಯಾವಾಗ ಆಗತ್ತೆ, ಆ ಅನುಭವ ನಾವು ಅದರಿಂದ ಕೊಡೋಕ್ಕಾಗಲ್ಲ. ಹಾಗಾಗಿ ಇದ್ದಿರ್ತಕ್ಕಂಥ ಏನು ಡ್ರಿಪ್ ವ್ಯವಸ್ಥೆ ಇದೆ ಅದನ್ನು ತೆಗೆದು ಹಾಕಿ ನಾನು ಸ್ಪ್ರಿಂಕ್ಲರ್ ಬಳಸ್ತಾ ಇದ್ದೀನಿ. ಹಾಗಾಗಿ ಅದರಲ್ಲಿ ಏನಾಗುತ್ತಂದರೆ, ಈಗ ತೋಟದಲ್ಲಿ ನಾವು ಬೇಸಾಯ ಮಾಡಿದಾಗ ಅಥವಾ ಓಡಾಡಿದಾಗ ಗಾಳಿ ಮೂಲಕ ಬಂದಾಗ ಅದಗಳ ಧೂಳು ಕೂತ್ಕೊಳ್ಳುತ್ತೆ. ಎಲೆಗಳು ಅದು ಸೂರ್ಯನ ಕಿರಣವನ್ನು ತಗೊಂಡು ಅದು ಗಿಡಕ್ಕೆ ಆಹಾರ ಕೊಡುತ್ತೆ, ಅದು ನಿಂತೋಗುತ್ತೆ ಧೂಳು ಕೂತಾಗ. ನೀವು ಅದನ್ನು ಸ್ಪ್ರಿಂಕ್ಲರಲ್ಲಿ ಕೊಟ್ರಿ ಅಂದರೆ ಆ ಧೂಳು ಇದಾಗಿ ಹಸಿರು ಇದನ್ನು ತಗೊಳುತ್ತೆ, ಭೂಮಿ ಸೂರ್ಯನ ಕಿರಣವನ್ನು ತಗೊಳುತ್ತೆ.
ತುಂಬಾ ದೊಡ್ಡ ಗಿಡಗಳಿಗೆ
ದೊಡ್ಡ ಗಿಡ ಮೀಡಿಯಮ್ ಕೊಡಬಹುದು,
ಈಗ ತೆಂಗಿನ ಮರ ಎಲ್ಲ ಇದ್ರೆ ಅದಕ್ಕೆಲ್ಲ ಅಷ್ಟೇ ಎತ್ತರ ಕೊಡಲ್ಲ, ಮೀಡಿಯಂ ಇರುವಂಥದ್ದು ಕೊಡ್ತಾರೆ.
ಆಗಲ್ಲ, ಕೊಡ್ಬೋದು. ನಾವೇನು ಕೃಷಿ ಅಂತ ಈಗ ಏನು ಮಾಡ್ತೀವಿ, ಈಗ ಶುಂಠಿ, ಅರಿಶಿನ, ಕೋಕೋ, ಕಾಳುಮೆಣಸು ಇಂಥವಕ್ಕೆಲ್ಲ ನಾವು ಕೊಡ್ಬೋದು.
ತೆಂಗಿನ ಹೊಸ ತಳಿ ಹೇಳಿದ್ರಿ, ಸ್ಪಷ್ಟವಾಗಿ ಹೇಳಿಲ್ಲ ಅದು ಯಾವ್ಯಾವ ತಳಿ ಎಲ್ಲೆಲ್ಲಿ ಸಿಗ್ತವೆ? ತೆಂಗು
ನೀವು ಯೂನಿವರ್ಸಿಟಿಗೆ ಹೋಗಿ, ಯೂನಿವರ್ಸಿಟಿಯಲ್ಲೂ ಕೂಡ ಅದನ್ನು ಡೆವಲಪ್ ಮಾಡಿದ್ದಾರೆ.
ಯಾವ ಯೂನಿವರ್ಸಿಟಿ?
ನಿಮ್ಮ ಭಾಗದಲ್ಲಿ ಯಾವ KVK ಅಂತ ಹೇಳ್ತೀವಿ, ಕೃಷಿ ಯೂನಿವರ್ಸಿಟಿ, ಅಲ್ಲಿಗೆ ಹೋಗಿ.
ಕೃಷಿ ಯೂನಿವರ್ಸಿಟಿ.
ಆಮೇಲೆ ತಿಪಟೂರು ಭಾಗದಲ್ಲಿ ಎಲ್ಲ ಇವರು ಕೂಡ ಮಾಡಿದ್ದಾರೆ, ರೈತರು ಕೂಡ ಮಾಡಿದ್ದಾರೆ. ಆಮೇಲೆ ಇದು ಕೂಡ ಸಂಸ್ಥೆ ತೆಂಗು ಬೆಳೆಗಾರರ ಸಂಘ ಅಂತಲೇ ಇದೆ, ಅವರು ಮಾಡಿದ್ದಾರೆ, ಅಲ್ಲಿ ನೀವು ತಗೊಳ್ಬೋದು.
ಮೇಡಮ್, ನಿಮ್ಮ ಜಮೀನಲ್ಲಿ ಏನೇನು ಬೆಳೆ ಮಾಡಿದ್ದೀರಾ ಸ್ವಲ್ಪ ಮಾಹಿತಿ ಕೊಡಿ.
ನನ್ನ ತೆಂಗು ಇದೆ, ಅಡಿಕೆ ಇದೆ, ಬಾಳೆ ಇದೆ, ಆಮೇಲೆ ಅರಿಶಿನ ಇದೆ, ಶುಂಠಿ ಇದೆ, ಕಾಳುಮೆಣಸು ಇದೆ, ಕೋಕೋ ಇದೆ.
ಮೆಣಸು.
ಸಮಗ್ರ ಕೃಷಿ ಅಂತ ಹೇಳಿದರೆ ಈ ರೀತಿಯ ಪದ್ಧತಿ ಇರುತ್ತೆ. ಅಂದರೆ ಯಾಕೆ ನಾನು ಅದನ್ನು ಬೆಳೆದಿದ್ದೀನಿ ಅಂದರೆ, ಒಂದು ವರ್ಷ, ಈ ವರ್ಷ ತೆಂಗಿನಕಾಯಿಗೆ ಬರೀ ನಮಗೆ ಎಷ್ಟು ಸಿಕ್ತು? 14, ಎಳನೀರಿಗೆ 17, ಎಳನೀರು ಸಾಕಾಗುತ್ತೆ ಬಿಡಿ. ಎಳನೀರಿಗೆ 17 ರೂಪಾಯಿ ಸಿಕ್ತು ನಮಗೆ. ತೆಂಗಿಗೆ 8ರಿಂದ 9 ರೂಪಾಯಿ. ತೆಂಗಿನ ರೇಟ್ ಬಿದ್ದೋಯ್ತು. ಅಡಿಕೆ ಹಾಕಿದೆ, ಅಡಿಕೆಗೆ ರೇಟ್ ಇದೆ, ಅಡಿಕೆಯಿಂದ ನನಗೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕಾಯಿತು. ಅರಿಶಿಣ ಮತ್ತು ಶುಂಠಿಗೆ ರೇಟ್ ಇದೆ, ಅದನ್ನು ಮಾಡಲಿಕ್ಕಾಯಿತು. ಕೋಕೋ ನಿಮಗೆ ಗೊತ್ತಾ, 1 kg ಕೋಕೋಗೆ 90 ರೂಪಾಯಿ ಇದೆ. ಚಾಕ್ಲೇಟ್ ಮಾಡಲಿಕ್ಕಿರೋದು ಅದು, ಚಾಕ್ಲೇಟ್ ಮಾಡುವಂಥದ್ದು ನಾವು ಒಣಗಿಸಿದ್ದು ಪ್ರೋಸೆಸ್ ಮಾಡಿರೋದು.
ಬರೀ 90 ರೂಪಾಯಿ.
KGಗೆ, ಕ್ವಿಂಟಾಲಿಗೆ ಲೆಕ್ಕ ಹಾಕಿ, ನೀವು ಅಡಿಕೆಗಿಂತ ಜಾಸ್ತಿ ಕ್ವಿಂಟಾಲಿಗೆ ಲೆಕ್ಕ ಹಾಕಿ. ಹಾಗೆ.